ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ಅದೇ ರೀತಿ ಮತ್ತೊಂದು ವಿಡಿಯೋಗೆ ಎಲ್ಲರಿಗೊಂದು ಆತ್ಮೀಯವಾದ ಒಂದು ಸ್ವಾಗತ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತು ಅದೇ ರೀತಿ ನಮ್ಮ ವಿಡಿಯೋನ ಎಲ್ಲ ಹೆಚ್ಚಾಗಿ ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಸ್ನೇಹಿತರೆ, ಇವತ್ತು ನಾನು ಆಲೂರಲ್ಲಿ ಇವತ್ತು ನಾನು ಇನ್ನೊಂದು ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ನಮ್ಮ ಪ್ರಸನ್ನ ಕುಮಾರ್ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಸುಮಾರು ಒಂದು ಸರಿ ಸುಮಾರು ಒಂದು ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದಾರೆ. ರೋಸ್ಗೂ ಕೂಡ ಯೂಸ್ ಮಾಡಿದ್ರು, ಶಾಮಂತಿಗೆ ಯೂಸ್ ಮಾಡಿದರು. ಮತ್ತು ಆಮೇಲೆ ಈಗ ನೀವು ಏನು ನೋಡ್ತಾ ಇದ್ದೀರಾ, ಮತ್ತು ಹೀರೆಕಾಯಿಗೆ ಇದನ್ನು ಬೇಸಿಕ್ಕಿಂದ ಯೂಸ್ ಮಾಡ್ತಾ ಇದ್ದಾರೆ, ತುಂಬ ಅನುಕೂಲ ಆಗಿದೆ. ಸೊ ಅವ್ರ ಕಡೆಯಿಂದ ಒಂದೆರಡು ವಿಶೇಷವಾದ ಒಂದೆರಡು ಮಾಹಿತಿಗಳು ತಿಳ್ ತಿಳ್ಕೊಳ್ಳೋಣ, ಎಲ್ಲ ರೈತರಿಗೂ ಇದು ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಪ್ರಸನ್ನ ಅವರು ನಮಸ್ಕಾರ.
ನಮಸ್ಕಾರ.
ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ನೀವು ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀರಾ.
ಹೌದು,
ಸೊ ನಮ್ಮ ಪ್ರಾಡಕ್ಟಿಂದ ನಿಮಗೆ ಏನು ಅನುಕೂಲ ಆಯಿತು ಮತ್ತು ಆಮೇಲೆ ನಿಮ್ಮ ಕಿರು ಪರಿಚಯ, ನಿಮ್ಮ ಊರು ಯಾವುದು ಅಂತ ಸ್ವಲ್ಪ ನಮ್ಮ ರೈತರಿಗೆ ನೀವು ತಿಳಿಸ್ಕೊಡ್ತೀರಾ?
ನಮ್ಮದು ಆಲೂರು ದುದ್ನಳ್ಳಿ ಅಂತ.
ಓಕೆ, ಸ್ವಲ್ಪ ಜೋರಾಗಿ ಸ್ವಲ್ಪ ಮಾತಾಡಬೇಕು ಅಂತ.
ನಾವು ಹೀರೆ ಗಿಡಕ್ಕೆ ಯೂಸ್ ಮಾಡ್ತಾಯಿದ್ದೀರಿ ನೆಟ್ಸರ್ಫ್ ಪ್ರಾಡಕ್ಟು.
ಓಕೆ ಓಕೆ
ನಮ್ಮದು ಎರಡು ತಿಂಗಳಿಂದ ಮೂರು ತಿಂಗಳಿಂದ ಕೊಯ್ತಾಯಿದೆ ಕಾಯಿ, ಚೆನ್ನಾಗಿ ಕೊಯ್ತಾಯಿದೆ.
ಓಕೆ ಹಾಂ ಹಾಂ ಹಾಂ
ನಮ್ಮ ಜೊತೆ ಉಣಿರೋದು ಆಲ್ರೆಡಿ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ.
ಕಿತ್ತಾಕ್ಬಿಟ್ಟಿದ್ದಾರೆ. ಓಕೆ ಹಾಂ ಓಕೆ, ಕಾಯೆಲ್ಲ ಚೆನ್ನಾಗಿ ಕೊಯ್ತಾ ಇದೆಯಾ?
ಚೆನ್ನಾಗಿ ಕೊಯ್ತಾಯಿದೆ ಕಾಯಿ. ಹ್ಞೂ, ಚೆನ್ನಾಗಿ ಕೊಯ್ತಾಯಿದೆ.
ಓಕೆ ಹಾಂ ಹಾಂ ಹಾಂ.
ಇನ್ನು
ಮತ್ತು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ನೀವು ಸರಿ ಸುಮಾರು ಎಷ್ಟು ದಿನದಿಂದ ಯೂಸ್ ಮಾಡ್ತಾ ಇದ್ದೀರಾ?
ಒಂದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ.
ಒಂದು ವರ್ಷದ.
ರೋಸ್ಗೆ ಇವಾಗ ಹೀರೆ ಗಿಡಕ್ಕೆ ಯೂಸ್ ಮಾಡ್ತಾಯಿದ್ದೀವಿ.
ಹಾಂ ಓಕೆ, ಯೂಸ್ ಮಾಡ್ತಾ ಇದ್ದೀರಾ. ಅನುಕೂಲ ಆಗ್ತಾ ಇದೆಯಾ?
ಹ್ಞೂ, ಅನುಕೂಲ ಆಗ್ತಾಯಿದೆ.
ಆಗ್ತಾ ಇದೆಯಾ? ಮತ್ತು ಏನೆಲ್ಲ ಅನುಕೂಲ ಆಗ್ತಾ ಇದೆ ನಿಮಗೆ?
ಕಾಯಿ ನೀಟಾಗಿ ಬರುತ್ತೆ, ಕಾಯಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ, ಕಾಯಿ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರುತ್ತಾ?
ಹ್ಞೂ ಹ್ಞೂ ಇಳುವರಿ ಚೆನ್ನಾಗಿ ಬರುತ್ತೆ.
ಮತ್ತು ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಞೂ,
ಓಕೆ, ಮತ್ತು ಆಮೇಲೆ ನೀವು ರೋಸ್ ಕೂಡ ನಮ್ಮದು ಪ್ರಾಡಕ್ಟಿಗೆ ಬಳಕೆ ಮಾಡ್ತಾ ಇದ್ದೀರಾ. ರೋಸಲ್ಲಿ ನಿಮಗೆ ಇದು ಯಾವ ಥರ ಇದೆ ನಿಮಗೆ ಇಳುವರಿ?
ಇಳುವರಿ ಚೆನ್ನಾಗೈತೆ, ಇಳುವರಿ ಚೆನ್ನಾಗೈತೆ.
ಇಳುವರಿ ಚೆನ್ನಾಗಿ.
ಚಿಗುರು ಮೊಗ್ಗು ಆನ್ ಟೈಮ್ ಬರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಓಕೆ, ಚೆನ್ನಾಗಿ ಚೆನ್ನಾಗಿರುತ್ತೆ.
ಹ್ಞೂ,
ಓಕೆ ಓಕೆ ಹಾಂ ಹಾಂ. ಮತ್ತು ಗೊಬ್ಬರಗಳೆಲ್ಲ ನಮ್ಮದು ಯಾವ ಥರ ನೀವು ಬಳಕೆ ಮಾಡ್ತಾ ಇದ್ದೀರಾ?
ಮಾಮೂಲಿ ಸಂರಿಚ್ಚು, ಶೇತು, ಪಿ ಕೆ ಯೂಸ್ ಮಾಡ್ತಾಯಿದ್ದೀವಿ.
ಹಾಂ ಓಕೆ ಹಾಂ ಯೂಸ್ ಮಾಡ್ತಾ ಇದ್ದೀರಾ.
ಹ್ಞೂ,
ಓಕೆ, ನಿಮ್ಗೆ ಅದರಿಂದ ನಿಮಗೆ ತುಂಬ ಅನುಕೂಲ ಚೆನ್ನಾಗಿ ಆಗ್ತಾ ಇದೆಯಾ?
ಹಾಂ, ಅನುಕೂಲ ಚೆನ್ನಾಗಿದೆ.
ಓಕೆ, ಮತ್ತು ನೀವು ಎಲ್ಲ ರೈತರಿಗೆ ನೀವು ನಮ್ಮ ಪ್ರಾಡಕ್ಟು ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ಬೋದು, ಚೆನ್ನಾಗಿ ರಿಸಲ್ಟ್ ಇದೆ.
ಓಕೆ, ಎಲ್ಲ ರಿಸಲ್ಟ್ ಇದೆ, ಎಲ್ಲ ಬೆಳೆಗೂ ರಿಸಲ್ಟ್ ಇದೆ ಅಂತ ನಿಮ್ಮ ಪ್ರಕಾರ.
ರಿಸಲ್ಟ್ ಹಾಂ ರಿಸಲ್ಟ್ ಇದೆ. ಹಾಂ,
ಓಕೆ, ಮತ್ತು ಹೀರೆ ಗಿಡ ಮತ್ತು ರೋಸಲ್ಲಿ ಎಲ್ಲದರಲ್ಲೂ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಅಲ್ವಾ?
ಹೌದು. ಹ್ಞೂ.
ಓಕೆ ಸ್ನೇಹಿತರೆ, ಇದು ಇರ್ತಕ್ಕಂಥ ನಮ್ಮ ಪ್ರಸನ್ನ ಕುಮಾರ್ ಅಂತವ್ರು ಏನು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಬಳಕೆ ಮಾಡ್ತಾ ಇದ್ದಾರೆ ಅವ್ರದ್ದು ಒಂದು ಹೆಚ್ಚಿನ ಮಾಹಿತಿ. ಸ್ನೇಹಿತರೆ, ಮತ್ತು ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಮತ್ತೊಮ್ಮೆ ಮನವಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ ದಯವಿಟ್ಟು ಹೆಚ್ಚಾಗಿ ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಅದೇ ರೀತಿ ಹೆಚ್ಚಾಗಿ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಯಾಕೆಂದರೆ ಈಗ ನೀವು ನಮ್ಮ ವಿಡಿಯೋ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂದರೆ ನಮ್ಮ ಯೂಟ್ಯೂಬಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಿಡಿಯೋಸು ಕೂಡ ನೀವು ನೋಡ್ಬೋದು. ಮತ್ತು ನಮ್ಮ ನಾವು ಯಾವ್ಯಾವ ಬೆಳೆಗೆ ನಾವು ಪ್ರಾಡಕ್ಟನ್ನು ಕೊಟ್ಟಿದ್ದೀವಿ ಅದೆಲ್ಲ ಮಾಹಿತಿ ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸ್ನೇಹಿತರೆ, ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೂ ಒಂದು ಒಂದು ಪ್ರಾಡಕ್ಟ್ ಕೊಟ್ಟು ನಾವು ನಮ್ಮ ರೈತರ ಕಡೆಯಿಂದ ಒಂದು ಬೇಕಾದಂಥ ಮಾಹಿತಿ ಕೂಡ ನಾವು ಇನ್ನು ಮುಂದೆ ನಾವು ಅಪ್ಲೋಡ್ ಮಾಡ್ತೀವಿ ಯೂಟ್ಯೂಬಲ್ಲಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ನಿಮಗೆ ಪ್ರಾಡಕ್ಟ್ ಏನಾದರೂ ಬೇಕಾದರೆ ನನಗೆ ಫೋನ್ ಮಾಡಿ. ನನ್ನ ನನ್ನ ನಂಬರ್ ಬಂದು double nine zero two one six eight one six one ಅಂತ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.